ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸಮಯ ಸೂತ್ರಗಳನ್ನು ನೋಡೋಣ. ಅಂದರೆ ಇಷ್ಟು ದಿನ ಶಾರ್ಟ್ ಶಾರ್ಟಾಗಿ ಒಂದು ಸಮಯ ಸೂತ್ರಗಳನ್ನು ನೋಡ್ತಾ ಇದ್ರಿ. ಈಗ ಒಂದೇ ವಿಡಿಯೋದಲ್ಲಿ ಎಲ್ಲ ಒಂದು ಸಮಯ ಸೂತ್ರಗಳು ಹಾಗೆ ಅರ್ಥವನ್ನು ತಿಳಿದುಕೊಳ್ಳೋಣ. ನಿದ್ದೆಯಿಂದ ಎದ್ದ ಕ್ಷಣ ನಿಮ್ಮ ಹಸ್ತವನ್ನು ಮುಂದಕ್ಕೆ ಚಾಚಿ ಈ ಒಂದು ಶ್ಲೋಕವನ್ನು ಹೇಳಿ, ಹಾಗೆ ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಈ ಶ್ಲೋಕವನ್ನು ಹೇಳ್ಕೊಡಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಈ ಶ್ಲೋಕದ ಅರ್ಥವನ್ನು ನೋಡೋಣ. ಹಸ್ತದ ತುದಿಯಲ್ಲಿ ಲಕ್ಷ್ಮಿಯು, ಮಧ್ಯದಲ್ಲಿ ಸರಸ್ವತಿಯು, ಮಣಿಕಟ್ಟಿನ ಮುಂಭಾಗದಲ್ಲಿ ಗೌರಿಯು ನೆಲೆಸಿರುವಂತಹ ಹಸ್ತವನ್ನು ಹೇಳುತ್ತಾ ಬೆಳಗಿನಲ್ಲಿ ದರ್ಶನವನ್ನು ಮಾಡುತ್ತೇನೆ. ಈ ಒಂದು ಶ್ಲೋಕದ ಅರ್ಥ. ಎದ್ದ ನಂತರ ಭೂದೇವಿಗೆ ನಮಸ್ಕಾರ ಮಾಡುವಾಗ ಹೇಳಬೇಕಾದಂಥ ಒಂದು ಸ್ತೋತ್ರವನ್ನು ನೋಡೋಣ. ಸಮುದ್ರವಸನೆ ದೇವಿ ಪರ್ವತಾಸನ ಮಂಡಿತೆ, ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವ ಮೇ. ಸಮುದ್ರವನ್ನೇ ವಸ್ತ್ರವನ್ನಾಗಿ ಧರಿಸಿ ಪರ್ವತಗಳನ್ನೇ ಸ್ತನಗಳನ್ನಾಗಿ ಧರಿಸಿರುವ ವಿಷ್ಣುವಿನ ಸತಿಯಾದ ಹೇ ಭೂದೇವಿಯೇ, ನಿನಗೆ ನಮನಗಳು. ಏಕೆಂದರೆ ಪವಿತ್ರವಾದ ನಿನ್ನನ್ನು ನನ್ನ ಕಾಲುಗಳಿಂದ ತುಳಿಯುತ್ತಿದ್ದೇನೆ, ನನ್ನನ್ನು ಕ್ಷಮಿಸು. ಈ ಒಂದು ಶ್ಲೋಕದ ಅರ್ಥ. ಸೊ ಹಾಗೆ ಸ್ನಾನ ಮಾಡುವಾಗ ಒಂದು ಶ್ಲೋಕವನ್ನು ನೋಡೋಣ. ಗಂಗೆ ಚಾಯಮುನೆ ಚೈವ ಗೋದಾವರಿ ಸರಸ್ವತಿ, ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು ಮತ್ತು ಕಾವೇರಿ ಅಥವಾ ಸಪ್ತ ನದಿಗಳೇ, ನಾನು ಸ್ನಾನ ಮಾಡುತ್ತಿರುವ ಈ ನೀರಿನಲ್ಲಿ ಸಾನ್ನಿಧ್ಯವನ್ನು ವಹಿಸಿರಿ ಎನ್ನುವಂತಹ ಈ ಶ್ಲೋಕದ ಅರ್ಥ. ಸೂರ್ಯ ನಮಸ್ಕಾರ ಮಾಡಬೇಕಾದ್ರೆ ಹೇಳುವಂತಹ ಒಂದು ಸಮಯ ಸೂತ್ರವನ್ನು ನೋಡೋಣ. ಉದಯೇ ಬ್ರಹ್ಮರೂಪೋಯಂ ಮಧ್ಯಾಹೇತು ಮಹೇಶ್ವರಃ, ಅಸ್ತಮಾನೆ ಸ್ವಯಂ ವಿಷ್ಣುಂ ತ್ರಯಿಮೂರ್ತಿ ದಿವಾಕರಂ. ಉದಯಿಸುವಾಗ ಬ್ರಹ್ಮನು, ಮಧ್ಯದಲ್ಲಿ ಮಹೇಶ್ವರನು, ಅಸ್ತಮಾನದಲ್ಲಿ ಸ್ವಯಂ ವಿಷ್ಣುವು, ಹೀಗೆ ತ್ರಿಮೂರ್ತಿಗಳ ಸ್ವರೂಪನಾದ ಸೂರ್ಯದೇವನೇ ನಿನಗೆ ನಮನಗಳು. ಈಗ ಊಟ ಮಾಡುವಾಗ ಯಾವ ಒಂದು ಶ್ಲೋಕ ಅಂತ ನೋಡೋಣ, ಸಮಯ ಸೂತ್ರವನ್ನು ನೋಡೋಣ.
ಅನ್ನಪೂರ್ಣೇ ಸದಾಪೂರ್ಣೇ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಈ ಒಂದು ಅರ್ಥವನ್ನು ನೋಡೋಣ. ಅನ್ನಪೂರ್ಣೆಯು ಸದಾಪೂರ್ಣೆಯು ಶಂಕರನ ಪ್ರಾಣಸತಿಯೂ ಆದ ಹೇ ಪಾರ್ವತಿ ದೇವಿಯೇ, ಜ್ಞಾನ ವೈರಾಗ್ಯ ಸಿದ್ಧಿಗಳೆಂಬ ಭಿಕ್ಷೆಯನ್ನು ಕರುಣಿಸು ಎಂದು ಈ ಒಂದು ಶ್ಲೋಕದ ಅರ್ಥ. ಹಾಗೆ ಸಂಜೆ ದೀಪ ಹಚ್ಚುವ ವೇಳೆ ಯಾವ ಒಂದು ಶ್ಲೋಕ ಅಂತ ನೋಡೋಣ. ದೀಪಂ ಜ್ಯೋತಿಂ ಪರಬ್ರಹ್ಮ ದೀಪ ಜ್ಯೋತಿ ಪರಾಯಣಂ ದೀಪೇನಾಹಿಯತೆ ಪಾಪಂ ಸಂಧ್ಯಾ ದೀಪ ನಮೋಸ್ತುತೇ. ದೀಪವೇ ಜ್ಯೋತಿ ಸ್ವರೂಪವಾದ ಪರಬ್ರಹ್ಮವು, ದೀಪವೇ ಜ್ಯೋತಿ ಸ್ವರೂಪವಾದ ಯಜ್ಞವು, ಇಂತಹ ದೀಪದಿಂದ ಪಾಪವನ್ನು ನಾಶ ಮಾಡುವಂತಹ ಸಂಜೆಯ ದೀಪವೇ ನಿನಗೆ ನಮಿಸುತ್ತೇನೆ. ರಾತ್ರಿ ಮಲಗುವಾಗ ಒಂದು ಶ್ಲೋಕವನ್ನು ನೋಡೋಣ. ಈ ಒಂದು ಶ್ಲೋಕವನ್ನು ತಪ್ಪದೆ ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿ. ಈ ಒಂದು ಶ್ಲೋಕವನ್ನಾದ್ರೂ ರಾತ್ರಿ ಮಲಗುವಾಗ ಹೇಳುವಂತಹ ಶ್ಲೋಕ ಇದು. ರಾಮ ಸ್ಕಂದಂ ಹನುಮಂತಂ ವೈನಾತೇಯಂ ವೃಕೋದರಂ ಶಯನೇಯಂ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಈ ಒಂದು ಶ್ಲೋಕದ ಅರ್ಥವನ್ನು ನೋಡೋಣ. ಶ್ರೀರಾಮನ ಬಂಟನು, ವಿನಯತ ಪುತ್ರನು, ಭೀಮನ ಸಹೋದರನೂ ಆದ ಹನುಮಂತನನ್ನು ರಾತ್ರಿ ಮಲಗುವಾಗ ಯಾರು ಪ್ರತಿನಿತ್ಯ ಸ್ಮರಿಸುವರೋ ಅವರ ದುಸ್ವಪ್ನವು ನಾಶವಾಗುತ್ತದೆ. ಈ ಒಂದು ಶ್ಲೋಕದ ಅರ್ಥ. ಹಾಗೆ ಲಾಸ್ಟ್ನೇದು ಬೇವು ಬೆಲ್ಲ ತಿನ್ನುವಾಗ ಹೇಳಬೇಕಾದಂತಹ ಒಂದು ಸಮಯ ಸೂತ್ರವನ್ನು ನೋಡೋಣ. ಶತಾಯುರ್ವಜಾದೇಹಾಯ ಸರ್ವಸಂಪತ್ಕರಾಯ ಚ ಸರ್ವನಿಷ್ಠಾ ವಿನಾಶಾಯ ನಿಂಬಕಂದಳ ಭಕ್ಷಣಂ. 100 ವರ್ಷ ಬದುಕುವುದಕ್ಕಾಗಿಯೂ ವಜ್ರದಂತೆ ಗಟ್ಟಿಯಾದ ದೇಹಕ್ಕಾಗಿಯೂ ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೂ ಸಕಲ ಅನಿಷ್ಟಗಳ ನಿವಾರಣೆಗಾಗಿಯೂ ಬೇವಿನ ದಳವನ್ನು ತಿನ್ನಬೇಕು. ಈ ಒಂದು ಶ್ಲೋಕದ ಅರ್ಥ. ಇದಿಷ್ಟು ಸಮಯ ಸೂತ್ರಗಳು. ಈ ಸಮಯ ಸೂತ್ರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಂದು ಕೊನೆಯದಾಗಿ ಒಂದು ಶ್ರೀವಾಣಿಯನ್ನು ಹೇಳ್ತೀನಿ. ಪ್ರೀತಿ ಬರುವಂತೆ ನಡೆನುಡಿ ಇರಲಿ, ಕೋಪ ಬರುವಂತೆ ಬೇಡ. ಧನ್ಯವಾದಗಳು.